ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ Google pay ಮತ್ತು Phonepeಯಲ್ಲಿ ನೀವೇನಾರ ರಾಂಗಾಗಿ ಬೇರೆ ಅಕೌಂಟ್ಗೆ ಅಮೌಂಟ್ ಕಳಿಸಿದ್ರೆ ಯಾವ ಥರ ವಾಪಸ್ ತಗೋಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಮೊದಲು ನೀವು ಬೇರೆಯವ್ರಿಗೆ ಸ್ಕ್ಯಾನ್ ಮಾಡೋ ಇಲ್ಲ ಮಿಸ್ಟೇಕ್ ಆಗೋ ಫೋನ್ ನಂಬರು ಹೊಡೆದು ಇಲ್ಲ ಅಕೌಂಟ್ ನಂಬರ್ ಹೊಡೆದು ಮಿಸ್ಟೇಕ್ ಆಗಿ ಬೇರೆ ಅಕೌಂಟ್ ನಂಬರ್ಗೆ ನೀವು ಅಮೌಂಟ್ ಹಾಕಿದ್ರೆ ಮೊದಲು ನೀವು Google pay, PhonePe customer ಕೇರಿಗೆ connect ಮಾಡಿ ಕಂಪ್ಲೇಂಟ್ ರೇಸ್ ಮಾಡಬೇಕು. ಆ Google pay, Phonepeಲೇ ಇರುತ್ತೆ ಕಸ್ಟಮರ್ ಕಾಂಟ್ಯಾಕ್ಟ್ ಅಂತ. ಕಂಪ್ಲೇಂಟ್ ಮಾಡಿದ್ಮೇಲೆ ಅದರಿಂದ ರಿಫ್ರೆಶ್ ನಂಬರು ಇದೆಲ್ಲ ಬರುತ್ತೆ, ಅದನ್ನು ತಕೋಗಿ ಬ್ಯಾಂಕಿಗೆ ಕೊಡಬೇಕು. ಇನ್ನೂ ಸುಲಭ ಉಪಾಯ ಅಂತ ಅಂದರೆ ನಿಮಗೆ ಗೊತ್ತಿರೋರಿಗೆ ಹೋಗಿದ್ರೆ ನೀವು ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋಬೋದು. ಗೊತ್ತಿಲ್ಲದೆ ಇದ್ದವರು ಆದರೂ ಸರಿ ಅವ್ರಿಗೂ ಕೇಳಿ, ಅವ್ರು ಹಾಕ್ಕೊಟ್ರೆ ಓಕೆ, ಹಾಕ್ಕೊಡ್ಲಿಲ್ಲ ಅಂದರೆ ನಿಮ್ಮ ಹತ್ತಿರದ ಬ್ಯಾಂಕ್ ಹೋಗಿ ಮಾಹಿತಿ ಕೊಡಿ. ಪ್ರತಿಯೊಂದು complaint number, register ID number, transaction ಎಲ್ಲನೂ ಕೊಡಿ. ನೀವು ಮೊದಲು ಈ ಥರ ಮಾಡಬೇಕು. Google pay, PhonePe toll free ಸಂಖ್ಯೆ ಐತೆ, ಅದಕ್ಕೂ ಕಾಲ್ ಮಾಡಿ ನೀವು ಕಂಪ್ಲೇಂಟ್ ಮಾಡ್ಬೋದು. Google pay ನೀವು ಟೋಲ್ ಫ್ರೀ ನಂಬರ್ ತಿಳಿಸ್ಕೊಡ್ತೀನಿ ನೋಡಿ, 1800419015 7ಗೆ ಕರೆ ಮಾಡ್ಬೋದು. ಮತ್ತು Phonepe ಬಳಕೆದಾರರಿಗೆ ಫೋನ್ ನಂಬರ್ ಕೊಟ್ಟಾರೆ ನೋಡಿ, ಟೋಲ್ ಫ್ರೀ ನಂಬರು 08068727374. ಈ ಸಂಖ್ಯೆ ಸಂಪರ್ಕಿಸಿ ನಿಮ್ಮ ಪ್ರತಿಯೊಂದು ಡೀಟೇಲ್ಸ್ ಕೊಡಿ. ಹಿಂಗೆ ರಾಂಗಾಗಿ ಹೋಗಿರೋ, ವಹಿವಾಟಾಗಿರೋದು, ಈ ಥರ ಮಿಸ್ಟೇಕ್ ಆಗಿರೋದು ಅಂದ್ಬಿಟ್ಟು ಹೇಳಿ, ಆವಾಗ ನಿಮಗೆ ಅಮೌಂಟು ವಾಪಸ್ಸು ಯಾವ ಥರ ತಗೊಳ್ಬೋದು ಅನ್ನೋದ ತಿಳಿಸ್ಕೊಡ್ತಾರೆ. ಮತ್ತು ಇನ್ನೊಂದು ಗೂಗಲ್ ವೆಬ್ಸೈಟಿಂದು ಲಿಂಕ್ ಕೊಡ್ತೀನಿ, ಅದು ಡೈರೆಕ್ಟಾಗಿ ಹೋಗಿ ಅದ್ರ ಮೂಲಕ ಕಂಪ್ಲೇಂಟ್ ಮಾಡ್ಬೋದು. ಈ ಥರ ಚೆಕ್ ಮಾಡಿ ನೀವು ದೂರು ಸಲ್ಲಿಸ್ಬೋದು. ನಿಮ್ಮ ವಹಿವಾಟು, ಕಳಿಸಿದ ಹಣ ನಿಖರ ಪ್ರತಿಯೊಂದು ಫುಲ್ ಡೀಟೇಲ್ಸ್ ಕೊಡಿ. ನಿಮಗೆ 28 ಇಲ್ದರೆ 48 ಅವರ್ಸಲ್ಲಿ ಮತ್ತೆ ನಿಮಗೆ ದುಡ್ಡು ಬರುತ್ತೆ. ಬ್ಯಾಂಕ್ಗೆ ಹೋಗಿ ನೀವು ಕಂಪ್ಲೇಂಟ್ ಮಾಡಿದರೆ ಈ ಥರ ಸಿಂಪಲಾಗಿ ದುಡ್ಡ ನೀವು ತಗೊಳ್ಬೋದು. ಅಂದರೆ ಈ ಥರ ಎಲ್ಲ ಮಾಡಿದ್ರೆ ನಿಮಗೆ ದುಡ್ಡು ವಾಪಸ್ ಬರುತ್ತೆ, ಇಲ್ಲಾಂದರೆ ದುಡ್ಡು ಬರೋಲ್ಲ. 48 ಅವರ್ಸಲ್ಲಿ ಇಷ್ಟು ನೀವು ಕೆಲಸ ಮಾಡಬೇಕಾಗುತ್ತೆ. ರಾಂಗಾಗಿ ಯಾರಿಗಾದ್ರೆ ಅಮೌಂಟ್ ಕಳಿಸಿದ್ರೆ ಇಷ್ಟು ನೀವು ಫಾಲೋ ಮಾಡಬೇಕಾಗುತ್ತೆ. Phonepe, Google pay wrong recharge ಮಾಡಿದ್ರೆ ಈ ಥರ ಮಾಡಿ ನಿಮ್ಮ ದುಡ್ಡು ನಿಮಗೆ ಸಿಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಡ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ.